ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ವೃಷಾಹಿ ವೃಷಭೋ ವಿಷ್ಣುರ್ವೃಷಪರ್ವಾ ವೃಷೋದರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತಶ್ರುತಿಸಾಗರಃ. ನಮ್ಮ ಹಿಂದಿನ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಾವು ವೃಷಭ ಎಂಬುವಂತಹ ನಾಮವನ್ನು ಕುರಿತು ಹೇಳ್ಕೊಳ್ತಾ ಭಕ್ತರ ಅಭೀಷ್ಟಗಳನ್ನು ವರ್ಷಿಸುವವನು, ಆದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು ಅಂತ ಹೇಳ್ಕೊಂತ ಇವತ್ತು ವೃಷಭೇಶು ವೃಷಭಾಕಾರೇಣ ವರ್ತಮಾನಃ ಅಂದರೆ ಎತ್ತುಗಳಲ್ಲಿ ವೃಷಭ ರೂಪದಿಂದ ಇರುವವನು ಅಂತ ಹೇಳ್ತಾ ಇದ್ದಾರೆ. ಎತ್ತುಗಳಲ್ಲಿ ವೃಷಭ ರೂಪದಿಂದ ಭಗವಂತ ಇರ್ತಾನೆ, ಆದ ಕಾರಣ ಅವನಿಗೆ ವೃಷಭ ಅಂತ ಹೆಸರು. ನಮ್ಮ ಶಾಸ್ತ್ರ ಎಷ್ಟು ಸೂಕ್ಷ್ಮವಾಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ಆಗಿನ ಕಾಲದಲ್ಲಿ ಇವಾಗಂದರೆ ನಮಗೆ ಕಾರುಗಳು, ಬೈಕುಗಳು, ಫ್ಲೈಟುಗಳು, ಟ್ರೈನುಗಳು ಏನೇನೋ ಎಲ್ಲ ಬಂದಿವೆ. ಆಗಿನ ಕಾಲದಲ್ಲಿ ಓಡಾಡಲಿಕ್ಕೆ ಗಾಡಿಗಳು, ಎತ್ತಿನ ಗಾಡಿ, ಕುದುರೆ ಗಾಡಿಗಳು ಇಂಥದ್ದು. ಆ ಎತ್ತಿನ ಗಾಡಿ ಮೇಲೆ ಹೋಗುವಾಗ ಆ ಎತ್ತಿನ ಗಾಡಿ ಮೇಲೆ ಪ್ರಯಾಣ ಮಾಡುವವರಿಗೆ ಆಹ್ಲಾದವನ್ನು ಉಂಟು ಮಾಡುವವನು ಹೇಗೆ ಎತ್ತುಗಳಲ್ಲಿ ಇದ್ದುಕೊಂಡು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಶಾಸ್ತ್ರ ಎಷ್ಟು ಸೂಕ್ಷ್ಮವಾಗಿ ನಮ್ಮ ದೈನಂದಿನ ಜೀವನದಲ್ಲಿ ಒಂದು ಭಾಗವಾಗಿರುತ್ತೆ. ದೈನಂದಿನ ಜೀವನದಲ್ಲಿ ಇರುವಂತಹ ಎಲ್ಲ ವಿಷಯಗಳನ್ನು ನಾವು ಮಾಡುವ ಪ್ರತಿ ಒಂದು ಕ್ರಿಯೆ, ಕರ್ಮ ಎಲ್ಲವೂ ಕೂಡ ಭಗವಂತನನ್ನು ಅನುಸಂಧಾನ ಮಾಡಿಕೊಂಡು ಇದು ಭಗವಂತ ಮಾಡಿಸ್ತಾ ಇದ್ದಾನೆ ಎಂಬುವಂತಹ ಒಂದು ಶಾಸ್ತ್ರದ ವಿಷಯವನ್ನು ಎಷ್ಟು ಸುಂದರವಾಗಿರುತ್ತೆ ನೋಡಿ.
ವೃಷೇಷು ಸ್ಥಿತಃ ಸನ್ ಭಾತಿ ತೇಷಾಂ ಉಪರಿ ಆರೋಢ್ರೂನ್ ಆಹ್ಲಾದಯತೀತಿ ವೃಷಭ ಭಾ ಆಹ್ಲಾದನೆ ಅಂತ ಹೇಳ್ತಾ ಇದ್ದಾರೆ. ವೃಷೇಷು ಸ್ಥಿತಃ ಸನ್, ನಮಗೆ ಎತ್ತಿನ ಗಾಡಿ ಮೇಲೆ ಎತ್ತುಗಳಿಂದ ಕಟ್ಟಿರುವ ಅದರ ಮೇಲೆ ನಾವು ಪ್ರಯಾಣ ಮಾಡಬೇಕು ಅಂತ ಹೇಳಿದರೆ ಎತ್ತುಗಳು ಚೆನ್ನಾಗಿರಬೇಕು. ಎತ್ತುಗಳು ಅಡ್ಡದಿಡ್ಡವಾಗಿ ಓಡಿ ಹೆಚ್ಚು ಕಡಿಮೆ ಓಡಿದರೆ ಕೆಳಗೆ ಬಿದ್ದು ಕೈಕಾಲು ಮುರ್ಕೊಳ್ತೇವೆ. ಹಾಗಲ್ಲದೆ ವೃಷಭನಾಮಕನಾಗಿ ಭಗವಂತ ವೃಷಭಗಳಲ್ಲಿ ಎತ್ತುಗಳಲ್ಲಿ ತಾನು ಇದ್ದು ಆ ಎತ್ತುಗಳು ಚೆನ್ನಾಗಿ ನಡೆಯುವಂತೆ ನಮ್ಮನ್ನು ಹೊರೆಯುವಂತೆ ಅದಕ್ಕೆ ಮನಸ್ಥಿತಿಯನ್ನು ತಂದುಕೊಟ್ಟು ಆ ಎತ್ತಿನ ಮೇಲೆ ಪ್ರಯಾಣವನ್ನು ನಮಗೆ ಆ ಪ್ರಯಾಣ ಸಂತೋಷ ಉಂಟು ಮಾಡುವಂತೆ, ಆಹ್ಲಾದ ಉಂಟು ಮಾಡುವಂತೆ ಮಾಡ್ತಾನಂತೆ ಭಗವಂತ. ಅದೇ ಹೇಳ್ತಾ, ವೃಷೇಷು ಸ್ಥಿತಃ ಸನ್ಭಾತಿ ತೇಷಾಂ ಉಪರಿ ಆರೋಢ್ರೂನ್. ಆ ವೃಷಭಗಳ ಮೇಲೆ ಕೂತುಕೊಂಡು ಅದರ ಮೇಲೆ ಸಂಚಾರ ಮಾಡುವ, ಪ್ರಯಾಣ ಮಾಡುವವರನ್ನು ಅವರಿಗೆ ಆಹ್ಲಾದಯತಿ, ಆಹ್ಲಾದವನ್ನು ಸಂತೋಷವನ್ನು ಕೊಡ್ತಾನೆ. ಆದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು. ಆವಾಗ ಎತ್ತುಗಳು, ಕುದುರೆಗಳು, ಒಂಟೆಗಳು, ಆನೆಗಳು, ಈಗ ನಮಗೆ ಎಲ್ಲ ಹಾರ್ಸ್ ಪವರ್ 1000 cc, ಆ cc, ಈ cc ಅಂತೇಳಿ ನಾವು ಮಾಡ್ತಾ ಇದ್ದೇವೆ. ಆ ಪ್ರಾಣಿಗಳ ಬದಲು ಆ ಸ್ಥಾನದಲ್ಲಿ ಇವಾಗ ನಮಗೆ ಯಂತ್ರಗಳು ಬಂದಿದೆ. ಆಯಾ ಯಂತ್ರಗಳು ಸರಿಯಾಗಿ ಇದ್ದು ನಮ್ಮನ್ನು ಸರಿಯಾದ ಸುಖವಾಗಿ ನಮ್ಮ ಹ್ಯಾಪಿ ಜರ್ನಿ ಅಂತ ಹೇಳ್ತಾರೆ. ಯಾಕೆ ಹೇಳೋದಿದೆ ಹ್ಯಾಪಿ ಜರ್ನಿ ಅಂದರೆ ಹೋಗ್ತಾ ಸುಖವಾಗಿ ಹೋಗಿ ಎಲ್ಲಿ ಏನು ಆಕ್ಸಿಡೆಂಟ್ ಆಗದೆ, ಏನು ತೊಂದರೆಗಳಾಗದೆ ಸುಖವಾಗಿ ಕ್ಷೇಮವಾಗಿ ಗಮ್ಯವನ್ನು ಮುಟ್ಟಲಿ, ಅದಕ್ಕೆ ಹ್ಯಾಪಿ ಜರ್ನಿ ಅಂತಾರೆ. ಆ ಹ್ಯಾಪಿ ಜರ್ನಿ ಆಗಬೇಕು ಅಂತ ಹೇಳಿದರೆ ನಾವು ಸಂಚಾರ ಮಾಡುವ ಆ ಒಂದು ರಥದಲ್ಲಿ, ಆ ಒಂದು ವೆಹಿಕಲ್ನಲ್ಲಿ ಭಗವಂತ ಇದ್ದುಕೊಂಡು, ಅದಕ್ಕೆ ನಮಗೆ ಹೇಳ್ತಾರೆ ನಾರಾಯಣ ವರ್ಮದಲ್ಲಿ ಜಲೇಶು ಅಂಥೇಳಿ ಜಲದಲ್ಲಿ ಪ್ರಯಾಣ ಮಾಡುವಾಗ, ನೀರಿನಲ್ಲಿ ಪ್ರಯಾಣ ಮಾಡುವಾಗ ವರುಣನಾಗಿ, ಭೂಮಿ ಮೇಲೆ ರೋಡ್ ಮೇಲೆ ಪ್ರಯಾಣ ಮಾಡುವಾಗ ಭೂವರಾಹನಾಗಿ, ಆಕಾಶದಲ್ಲಿ ಪ್ರಯಾಣ ಮಾಡುವಾಗ ತ್ರಿವಿಕ್ರಮನಾಗಿ, ಈ ರೀತಿ ಕಾಡಲ್ಲಿ ಪ್ರಯಾಣ ಮಾಡುವಾಗ ನರಸಿಂಹನಾಗಿ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳಿ ನಾರಾಯಣ ವರ್ಮದಲ್ಲಿ ಭಾಗವತ ಹೇಳುತ್ತೆ. ಆದ ಕಾರಣ ಎಷ್ಟು ಸೂಕ್ಷ್ಮವಾಗಿ ಭಗವಂತ ಹೇಗಿರ್ತಾನೆ, ಸರ್ವತ್ರ ವ್ಯಾಪ್ತನಾಗಿರ್ತಾನೆ. ಈ ಜಗತ್ತಿನಲ್ಲಿ ನಡೆಯುವ ಪ್ರತಿ ಒಂದು ಪ್ರಾಣಿಯ ಜೀವಿಗಳ ಚಲನವಲನಗಳನ್ನು ತಾನು ನಿಯಂತ್ರಣ ಮಾಡ್ತಾನೆ. ನಿಯಮ್ಯ ನಿಯಾಮಕನಾಗಿ, ಪ್ರೇರ್ಯ ಪ್ರೇರಕನಾಗಿ ಈ ಜಗದ್ವ್ಯಾಪಾರವನ್ನು ನಡೆಸುತ್ತಾ ನಮ್ಮ ಪ್ರತಿಯೊಂದು ನಡೆ ನುಡಿ ಎಲ್ಲವೂ ಕೂಡ ನಮಗೂ ಆಹ್ಲಾದವನ್ನು ಉಂಟಾಗಬೇಕು, ನಮ್ಮ ಜೊತೆಗಿರುವವರಿಗೂ ಆಹ್ಲಾದವು ಉಂಟಾಗುವಂತೆ ಮಾಡ್ತಾನೆ ಭಗವಂತ. ಅದರಲ್ಲೇ ಆದ ಕಾರಣ ವೃಷಭನಾಮಕನಾಗಿ ವೃಷಭಗಳಲ್ಲಿ ಇದ್ದುಕೊಂಡು ಆ ವೃಷಭಗಳ ಮೇಲೆ ಸಂಚಾರ ಮಾಡುವವರಿಗೆ ಆಹ್ಲಾದವನ್ನು ಉಂಟು ಮಾಡುವವನ ಆದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು. ಇನ್ನು ಐತರೇಯ ಉಪನಿಷತ್ ಭಾಷ್ಯ ನಮಗೆ ಹೇಳುತ್ತೆ, ನಾರಾಯಣ ಅನಿರುದ್ಧೌತು ತಥಾ ಅನ್ಯ ಪಶುಷು ಸ್ಥಿತೌ ವೃಷಭಾಶ್ವಾದಿರೂಪೇಣ ತೃಪ್ತಿದಾವಖಿಲಸ್ಯ ಚ ಅಂಥೇಳಿ ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಐತರೇಯ ಸಂಹಿತಾ ವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ನಾನು ಇವಾಗ ಹೇಳಿದೆ ಎತ್ತು ಮೊದಲಾದ ಕುದುರೆಗಳು ಒಂಟೆಗಳು ಅಂತ ಅದೇ ಹೇಳ್ತಾ ಇದ್ದಾರೆ. ನಾರಾಯಣ ಅನಿರುದ್ಧೌತು ತಥಾ ಅನ್ಯ ಪಶುಷು ಸ್ಥಿತೌ. ಭಗವಂತನು ನಾರಾಯಣ ಮತ್ತು ಅನಿರುದ್ಧ ರೂಪಗಳಿಂದ ಎತ್ತಿನಲ್ಲಿ ಮತ್ತು ಅಷ್ಟೇ ಅಲ್ಲದೆ ಇತರ ಪಶುಗಳಾದಂತಹ ಅನ್ಯ ಪಶುಷು ಸ್ಥಿತೌ ವೃಷಭ ಅಶ್ವಾದಿ ರೂಪೇಣ, ವೃಷಭಗಳಲ್ಲಿ ಕುದುರೆಗಳಲ್ಲಿ ಭಗವಂತ ನಾರಾಯಣ ಅನಿರುದ್ಧ ರೂಪಗಳಿಂದ ವೃಷಭದಲ್ಲೂ ಮತ್ತು ಕುದುರೆಗಳಲ್ಲಿ ಮೊದಲಾದ ಪಶುಗಳಲ್ಲಿ ಇದ್ದು ಅದರ ಮೂಲಕ ಅದರನ್ನು ವಾಹನವಾಗಿ ಮಾಡಿಕೊಂಡು ಯಾರು ಸಂಚಾರ ಮಾಡ್ತಾರೆ ಅವರಿಗೆ ತೃಪ್ತಿಯನ್ನು ನೀಡ್ತಾನೆ ಭಗವಂತ ಅನಿರುದ್ಧ ನಾರಾಯಣ ಅನಿರುದ್ಧ ರೂಪಗಳಿಂದ ಅದರಲ್ಲಿ ಇದ್ದು ಅಂತ ಹೇಳಿ ಐತರೇಯ ಸಂಹಿತ ಹೇಳ್ತಾ ಇದೆ. ಅದರನ್ನು ಆಚಾರ್ಯರು ಐತರೇಯ ಉಪನಿಷತ್ ಭಾಷ್ಯದಲ್ಲಿ ನಮಗೆ ಉಲ್ಲೇಖ ಮಾಡ್ತಾ ಇದ್ದಾರೆ. ಭಗವಂತ ಈ ರೀತಿ ಮಾಡ್ತಾನಾದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು. ನಾವು ಒಂದು ಎತ್ತನ್ನು ನೋಡಿದಾಗ ಇಷ್ಟು ಆ ವೃಷಭದಲ್ಲಿ ವೃಷಭನಾಮಕ ಭಗವಂತ ಇದ್ದಾನೆ ಅಂತ ನಮಗೆ ಅನುಸಂಧಾನ ಬಂದರೆ ಅದೇ ಭಗವಂತನನ್ನು ನಾವು ಶ್ರೀ ತರುಣಿವಲ್ಲಭನ ಪರಮ ವಿಭೂತಿ ರೂಪ ಕಂಡ ಕಂಡ ಕಂಡಲ್ಲಿ ಈ ತೆರದಿ ಚಿಂತಿಸುತ್ತಾ ಮನದಲ್ಲಿ ನೋಡು ಸಂಭ್ರಮದಿ. ಕಂಡ ಕಂಡಲ್ಲಿ ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಅವನು ಇಲ್ಲದೇ ಇರುವ ಜಾಗವೇ ಇಲ್ಲ. ಎಲ್ಲ ಜಾಗಗಳಲ್ಲಿ ಭಗವಂತ ತದಾಕಾರನಾಗಿ, ತನ್ನಾಮಕನಾಗಿ, ತದ್ವಾಚ್ಯನಾಗಿ, ತದಂತರ್ಯಾಮಿಯಾಗಿ, ತದ್ಭಿನ್ನನಾಗಿ ಭಗವಂತ ಈ ರೀತಿ ಸರ್ವತ್ರ ವ್ಯಾಪ್ತನಾಗಿದ್ದಾನೆ.
ಅಂತ ಅರಿವು ಜ್ಞಾನ ಇದ್ದಾಗ ನಮಗೆ ಆ ಭಗವಂತನನ್ನ ಒಂದು ಎಲ್ಲ ಕಡೆ ಕಾಣುವಂತಹ ಒಂದು ಮನಸ್ಥಿತಿ, ಯಾವ ಪ್ರಾಣಿಯನ್ನು ಹಿಂಸಿಸುವುದಾಗಲಿ ಬೈಯುವುದಾಗಲಿ ಅಂತಹ ಒಂದು ಮನಸ್ಥಿತಿ ಬರದೇ ಇರುತ್ತೆ. ಇದನ್ನೇ ಭಗವಂತನ ಒಂದು ಸರ್ವತ್ರ ವ್ಯಾಪ್ತಿತ್ವವನ್ನು, ಭಗವಂತನ ಜಗತ್ತಿನ ನಿಯಂತ್ರಣ ನಿಯಮನ ಏನು ಮಾಡ್ತಾನೆ ಅವೆಲ್ಲವನ್ನ ಸುಂದರವಾಗಿ ನಮಗೆ ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾ ಇದ್ದಾರೆ. ವಿಷ್ಣು ಸಹಸ್ರನಾಮ ಒಂದೊಂದು ಹೆಸರಿಗೆ ಇಷ್ಟು ಅರ್ಥಗಳು ಉಂಟಾ, ಒಂದೊಂದು ಹೆಸರು ಭಗವಂತನ ಇಷ್ಟು ಲಕ್ಷಣಗಳನ್ನು ಗುಣಗಳನ್ನು ಹೇಳುತ್ತಾ ಅಂತ ನಮಗೆ ಆಶ್ಚರ್ಯವಾಗತ್ತೆ ವಿಷ್ಣು ಸಹಸ್ರನಾಮ. ಆದ ಕಾರಣ ವಿಷ್ಣು ಸಹಸ್ರನಾಮ ಮಹಾ ಯಸ್ಯ ನಾಮ ಸ್ಮರಣ ಮಾತ್ರೇಣ, ಆ ಭಗವಂತನ ಒಂದು ನಾಮವನ್ನು ಸ್ಮರಣೆ ಮಾಡೋದರಿಂದಲೇನೆ ಇಷ್ಟು ಫಲ, ಇಷ್ಟು ನಾಮಗಳು ಜ್ಞಾನಾನುಸಂಧಾನ ಪೂರ್ವಕವಾಗಿ ನಾವು ಪ್ರತಿನಿತ್ಯವೂ ಪಾರಾಯಣ ಮಾಡಿದರೆ ಅದೆಷ್ಟು ಪುಣ್ಯ ಅಂದರೆ ಅನಂತ ಪುಣ್ಯ. ನಮಗೆ ಇಷ್ಟು ಅಂತ ಹೇಳಲಿಕ್ಕಾಗದೇ ಇರುವಷ್ಟು ಪುಣ್ಯ ಬರುತ್ತೆ ಅಂತ ಹೇಳ್ತಾ, ಇನ್ನು ವೃಷಭ ಶ್ರೇಷ್ಠ ವೃಷಯೋ ವಿಶ್ವಕೋಶ ಹೇಳ್ತಾ ಇದೆ. ವೃಷಭ ಶ್ರೇಷ್ಠ ವೃಷಯೋ, ಶ್ರೇಷ್ಠನಾಗಿರುವವನು. ನಮಗೆ ಹೇಳ್ತಾ ಇರ್ತಾರೆ ಕಾವ್ಯದಲ್ಲಿ ಯಾರನ್ನ ವರ್ಣಿಸುವೊಳಗೆ ಒಳ್ಳೆಯ ವೃಷಭ, ವೃಷಭನಂತೆ ಇದ್ದಾನೆ ಅಂದರೆ ಏನು ಎತ್ತಿನಂತೆ ಇದ್ದಾನೆ ಅಂತಲ್ಲ ಅರ್ಥ. ಅಲ್ಲಿ ನಾವು ಏನಂದರೆ ಶ್ರೇಷ್ಠನಾಗಿದ್ದಾನೆ. ವೃಷಭ ಶಬ್ದ ಶ್ರೇಷ್ಠತ್ವವನ್ನು ಸೂಚಿಸುತ್ತೆ. ನಾವು ಯಥಾವತ್ತಾಗಿ ಶಬ್ದಾರ್ಥವನ್ನು ತಗೋಬಾರ್ದು. ವೃಷಭ ಅಂದರೆ ಎತ್ತು, ಇವನು ಶ್ರೇಷ್ಠನಾಗಿದ್ದಾನೆ, ಇವನು ವೃಷಭ, ಭಗವಂತನು ವೃಷಭ ಅಂದರೆ ಎತ್ತಿನಂತೆ ಇದ್ದಾನೆ, ಎತ್ತು ಅಂತಲ್ಲ ಅರ್ಥ. ಆ ಒಂದು ಆ ಶಬ್ದದ ಧ್ವನ್ಯಾರ್ಥ, ಅದರೊಳಗಿನ ಅಂತರಾರ್ಥವನ್ನು ನಾವು ನೋಡಬೇಕು. ಇಲ್ಲಿ ವೃಷಭ ಅಂತಂದರೆ ಶ್ರೇಷ್ಠನಾಗಿದ್ದಾನಾದ ಕಾರಣ, ಸರ್ವೋತ್ತಮನಾಗಿದ್ದಾನಾದ ಕಾರಣ ಅವನಿಗೆ ವೃಷಭ ಅಂತ ಹೆಸರು. ಇಲ್ಲಿ ಅರ್ಥ ಆಗಲಿಕ್ಕೆ ಇನ್ನೊಂದು ಉದಾಹರಣೆ. ನಮಗೆ ಈ ಕಾವ್ಯದಲ್ಲಿ ಏನು ಹೇಳ್ತಾರೆ, ಇವಳ ಮುಖ ಚಂದ್ರಬಿಂಬದಂತೆ ಇದೆ ಅಂತ ಹೇಳ್ತಾರೆ.
ಚಂದ್ರಮುಖಿ ಅಂತ ಹೇಳ್ತಾರೆ. ಚಂದ್ರಮುಖಿ ಅಂದರೆ ಚಂದ್ರನಂತೆ ಮುಖವುಳ್ಳವಳು. ಏನು ಅರ್ಥ ಚಂದ್ರನಂತೆ ಮುಖವುಳ್ಳವಳು ಅಂತ ಹೇಳಿದರೆ, ಚಂದ್ರ ಹೇಗಿರ್ತಾನೆ? ಬೆಳ್ಳಗೆ ಗುಂಡ್ರಕ್ಕೆ ಪಿಂಗಾಣಿ ಪ್ಲೇಟ್ ಇದ್ದಾಗ ಇರ್ತಾನೆ, ವೈಟ್ ಪಿಂಗಾಣಿ ಪ್ಲೇಟ್ ಇದ್ದಾಗ ಇರ್ತಾನೆ. ಹಾಗಿದ್ರೆ ಎಲ್ಲ ಚೆನ್ನಾಗಿರತ್ತಾ? ಚೆನ್ನಾಗಿರಲ್ಲ. ಆದರೆ ಚಂದ್ರಮುಖಿ ಅಂತ ಹೇಳ್ತಾರೆ, ಚಂದ್ರನಂತೆ ಮುಖವುಳ್ಳವಳು ಅಂತಂದರೆ ಅಲ್ಲಿ ಶಬ್ದಾರ್ಥವನ್ನು ತಗೊಳ್ಳದೆ ಅಲಂಕಾರ, ಆ ಉಪಮಾನ, ಅಲ್ಲಿ ಏನು ತಾತ್ಪರ್ಯ ಏನು ಅಂತ ಹೇಳಿದರೆ, ನಾವು ತುಂಬಿದ ಹುಣ್ಣಿಮೆ ಚಂದ್ರನನ್ನು ನೋಡಿದರೆ ನಮಗೆಷ್ಟು ಆಹ್ಲಾದ ಆಗತ್ತೆ, ಆನಂದವಾಗತ್ತೆ. ಯಾರು ನಂಗೆ ಹುಣ್ಣಿಮೆ ಚಂದ್ರ ನಂಗೆ ಅಲರ್ಜಿ, ನಂಗೆ ಹುಣ್ಣಿಮೆ ಅಂದರೆ ಸರಿ ಹೋಗಲ್ಲ, ಅಮಾವಾಸ್ಯೆ ಅಂದರೆ ಭಾಳ ಇಷ್ಟ ಅಂತ ಯಾರೂ ಹೇಳಲ್ಲ. ಹೇಳಿದರೆ ಅವನು ಎಕ್ಸೆಂಟ್ರಿಕ್ ಫೆಲೋ, ವಿಪರೀತ ಮನಸ್ತತ್ವ ಇರುವವನು ಅಂತ ಹೇಳ್ತಾರೆ. ಚಂದ್ರ ಹುಣ್ಣಿಮೆ ಚಂದ್ರನನ್ನು ನೋಡಿದರೆ ಎಷ್ಟು ಆಹ್ಲಾದ, ಮನಸ್ಸಿಗೆ ಸಂತೋಷ ಉಂಟಾಗತ್ತೋ, ಹುಣ್ಣಿಮೆಯ ಒಂದು ಆ ಬೆಳದಿಂಗಳಲ್ಲಿ ನಾವು ಬೆಳದಿಂಗಳು ಊಟ ಮೊದಲಾದವನ್ನು ಮಾಡ್ತೇವೆ ಅಂದರೆ ಹುಣ್ಣಿಮೆ ಚಂದ್ರ ನಮಗೆ ಎಷ್ಟು ಆಹ್ಲಾದವನ್ನು ಉಂಟು ಮಾಡ್ತಾನೋ ಹುಣ್ಣಿಮೆ ಚಂದ್ರನನ್ನು ನೋಡಿದಾಗ, ಅದೇ ರೀತಿಯಾಗಿ ಅವಳ ಮುಖ ನೋಡಿದಾಗ ನಮಗೆ ಅಷ್ಟು ಸಂತೋಷ ಆಗತ್ತೆ, ಆಹ್ಲಾದವಾಗ. ಆದ ಕಾರಣ ಚಂದ್ರಮುಖಿ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಶ್ರೇಷ್ಠನಾಗಿರುವವನಾದ ಕಾರಣ ವೃಷಭ, ವೃಷಭ ಅಂದರೆ ಎತ್ತು ಅಂತ ಅರ್ಥ. ಆದರೆ ವೃಷಭ ಶಬ್ದ ಶ್ರೇಷ್ಠತ್ವವನ್ನು ಸೂಚಿಸುವಂತಹದ್ದು. ಶ್ರೇಷ್ಠನಾಗಿರುವವನ ಆದ ಕಾರಣ ಅವನಿಗೆ ವೃಷಭ ಅಂತ ಹೆಸರು. ವರ್ಷತಿ ಭಾತೀತಿ ಚ ವೃಷಭ, ಭಾ ಆಹ್ಲಾದನೆ, ವರ್ಷಿಸುವವನು ಮತ್ತು ಎಲ್ಲರಿಗೂ ಆಹ್ಲಾದವನ್ನು ಉಂಟು ಮಾಡುವವನು. ಇಷ್ಟಕ್ಕೆ ಮುಂಚೆ ಹೇಳ್ಕೊಂಡ್ವಿ, ಭಕ್ತರ ಅಭೀಷ್ಟಗಳನ್ನು ವರ್ಷಿಸುವವನು ಅಂಥೇಳಿ. ಇಲ್ಲಿ ವರ್ಷಿಸುವವನು ಮತ್ತು ಎಲ್ಲರಿಗೂ ಆಹ್ಲಾದವನ್ನು ಉಂಟು ಮಾಡುವವನು ಅಂತಂದರೆ ಏನು ಅರ್ಥ ಅಂತ ಹೇಳಿದರೆ ನಮಗೆ ಹೇಳ್ತಾರೆ, ಭಗವಂತ ಮೇಘಮಂಡಲದಲ್ಲಿದ್ದು, ಮೇಘಗಳ ಸಮೂಹದಲ್ಲಿದ್ದು ಮಳೆ ಬರಿಸಿ, ಮಳೆ ಬರುವ ಮೂಲಕ ಎಲ್ಲರಿಗೂ ಆಹ್ಲಾದವನ್ನು ಉಂಟು ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು. ನಮಗೆ ಮಳೆಕಾಲದಲ್ಲಿ ಮಳೆ ಜಾಸ್ತಿಯಾಗಿ ಹೊರೆಗಳು ಬಂದರೆ ನಮಗೆ ಬೇಜಾರಾಗತ್ತೆ. ಆದರೆ ಒಳ್ಳೆ ಬಿಸಿಲು ಕಾಲ, ಆ ಬಿಸಿಲು ಕಾಲದಲ್ಲಿ ಒಂದು ಒಳ್ಳೆ ಒಂದು ದೊಡ್ಡ ಮಳೆ ಬಿದ್ದರೆ ಎಷ್ಟು ತಂಪಾಗತ್ತೆ, ಆ ಮಳೆ ನಮಗೆ ಎಷ್ಟು ಆಹ್ಲಾದವನ್ನು ಉಂಟು ಮಾಡುತ್ತೆ. ಮಳೆಗಳೇ ಬರದೇ ಇದ್ದರೆ ಎಷ್ಟು ದುಃಖ, ಮಳೆ ಬಂದರೆ ಎಷ್ಟು ಸಂತೋಷ. ಹಾಗೆ ಭಗವಂತ ಮೇಘಮಂಡಲದಲ್ಲಿ ಇದ್ದುಕೊಂಡು ಮಳೆಗಳನ್ನು ಬರಿಸಿ ಜೀವಜಾಲಕ್ಕೆ ಅದರ ಮೂಲಕ ಸಂತೋಷವನ್ನು ಉಂಟು ಮಾಡ್ತಾನೆ, ಆಹ್ಲಾದವನ್ನು ಉಂಟು ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು. ಅಂದರೆ ಮೇಘಗಳು ಮಳೆಯನ್ನು ಸುರಿಸಬೇಕಾಗಿದ್ದರು, ಸೂರ್ಯ ತನ್ನ ಬೆಳಕಿನಿಂದ ಜಗತ್ತನ್ನು ಬೆಳಗಿಸಬೇಕಾಗಿದ್ದರು, ಚಂದ್ರ ತನ್ನ ಆಹ್ಲಾದವಾದ ಕಿರಣಗಳಿಂದ ಜನರನ್ನು ರಂಜಿಸಬೇಕಾಗಿದ್ದರು, ಜಗತ್ತಿನಲ್ಲಿ ಯಾವುದು ಏನು ಆಗಬೇಕಾಗಿದ್ದರೂ ಎಲ್ಲವೂ ಭಗವಂತನಿಂದಲೇ ಆಗತ್ತೆ. ಭಗವಂತ ಅವುಗಳಲ್ಲಿ ಇದ್ದು ಅವುಗಳು ಅವುಗಳ ಕೆಲಸಗಳನ್ನು ಮಾಡುವಂತೆ ಮಾಡ್ತಾನೆ. ಅಂದರೆ ಭಗವಂತ ಸರ್ವ ನಿಯಾಮಕನಾಗಿದ್ದಾನೆ, ಸರ್ವ ಪ್ರಭುವಾಗಿದ್ದಾನೆ. ಚೇತನಾಚೇತನಾತ್ಮಕವಾದ ಎಲ್ಲ ಜಗತ್ತಿಗೂ ಅವನೇ ಪ್ರಭುವಾಗಿದ್ದಾನೆ, ನಿಯಾಮಕನಾಗಿದ್ದಾನೆ. ಚೇತನ ಪದಾರ್ಥಕ್ಕೆ ಸರಿ, ಜಡ ಪದಾರ್ಥಕ್ಕೆ ಅವನು ಏನು ನಿಯಾಮಕ ಅಂತ ಹೇಳಿದರೆ, ನೋಡ್ರಿ, ಕಲ್ಲಿರುತ್ತೆ. ಇವಾಗ ನಾವು ಬದ್ರಿ ಯಾತ್ರೆಗೆ ಹೋಗ್ತೇವೆ, ಲ್ಯಾಂಡ್ ಸ್ಲೈಡ್ಸ್ ಆಗ್ತಾ ಇರುತ್ತೆ, ಪರ್ವತಗಳು ಮುರಿದು ಕೆಳಗೆ ಬಿದ್ದು ಹೋಗ್ತಾ ಇರುತ್ತೆ, ಕುಸಿದು ಬಿದ್ದು ಹೋಗ್ತಾ ಇರುತ್ತೆ. ಅದು ಜಡ ಪದಾರ್ಥ. ಆದರೆ ಕೆಲವರು ಆ ಲ್ಯಾಂಡ್ ಸ್ಲೈಡ್ ಕೆಳಗೆ ಬಿದ್ದು ಸತ್ತೋಗ್ತಾ ಇರ್ತಾರೆ, ಮರಣ ಹೊಂದುತ್ತಾ ಇರ್ತಾರೆ ಯಾತ್ರಿಕರು. ಆದರೆ ಅವನ ಕೃಪೆ ಇದ್ದರೆ ನಾವು ಹೋಗ್ತಾ ಇರ್ತೇವೆ, ನಮ್ಮ ಮುಂದೆ ಇನ್ನೊಂದು ಕಾರ್ ಹೋಗ್ತಾ ಇರುತ್ತೆ, ನಮ್ಮ ಮುಂದೆ ಕಾರ್ ಹೋಗೋ ಒಳಗೆ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಸ್ವಲ್ಪ ದೂರದಲ್ಲಿ ನಾವಿರ್ತೇವೆ, ನಾವು ಬಚಾವಾಗ್ತೇವೆ. ಅಂದರೆ ಭಗವಂತ ಜಡ ಪದಾರ್ಥಗಳಲ್ಲಿ ಇದ್ದು ಆ ಜಡ ಪದಾರ್ಥಗಳಿಂದ ಅವು ಯಾವಾಗ ಕದಲಬೇಕು, ಯಾರಿಂದ ಅದು ಅವುಗಳಿಂದ ಯಾರಿಗೆ ಏನು ಮೇಲಾಗಬೇಕು, ಯಾರಿಗೆ ಕೀಡಾಗಬೇಕು ಅಂತ ಜಡ ಪದಾರ್ಥಗಳನ್ನು ಕೂಡ ನಿಯಂತ್ರಣ ಮಾಡುವವನು. ಪ್ರಾಣರಹಿತವಾದ ಜಡ ಪದಾರ್ಥಗಳನ್ನು, ಪ್ರಾಣ ಸಹಿತವಾದಂತಹ ಜೀವ ಪದಾರ್ಥರನ್ನು, ಚೇತನಾಚೇತನಾತ್ಮಕವಾದ ಇಡೀ ಜಗತ್ತನ್ನು ಭಗವಂತ ನಿಯಂತ್ರಣ ಮಾಡ್ತಾನೆ. ಅವರಿಗೆ ತನ್ನ ಚರ್ಯಗಳಿಂದ, ತನ್ನ ಕ್ರಿಯೆಗಳಿಂದ ಆಹ್ಲಾದವನ್ನು ಉಂಟು ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು. ಇನ್ನು ಶ್ರೇಷ್ಠತ್ವಾತ್ ವೃಷಃ ಭಾತಿ ಸ್ವತಂತ್ರೋ ವರ್ತತೆ ಇತಿ ಭಃ ಭಾ ಸ್ವಾತಂತ್ರ್ಯೇ ವೃಷಶ್ಚಾಸೌ ಭಶ್ಚ ವೃಷಭಃ. ಭಗವಂತ ಶ್ರೇಷ್ಠನಾಗಿದ್ದಾನೆ ಅಂತ ಹೇಳಿದ್ವಿ ಇಲ್ಲಿವರೆಗೂ. ಸ್ವತಂತ್ರನಾಗಿರ್ತಾನೆ, ಸ್ವತಂತ್ರನಾಗಿದ್ದಾನೆ, ಶ್ರೇಷ್ಠನಾಗೀ ಇರ್ತಾನೆ, ಸ್ವತಂತ್ರನಾಗೀ ಇರ್ತಾನೆ. ಇಲ್ಲಿ ಶ್ರೇಷ್ಠತ್ವ, ಸ್ವತಂತ್ರತ್ವ. ಶ್ರೇಷ್ಠತ್ವ ಹೇಗೆ ಬರುತ್ತೆ ಅಂದರೆ ಅವನು ಸ್ವತಂತ್ರನಾಗಿ ಇರೋದರಿಂದಲೇ ಶ್ರೇಷ್ಠತ್ವ ಬರುತ್ತೆ.
ಶ್ರೇಷ್ಠತ್ವ ದೊಡ್ಡಸ್ತಿಕೆ ಸ್ವತಂತ್ರವಾಗಿ ಇದ್ರೇನೆ ಬರುತ್ತೆ ಹೊರತು ಅಸ್ವತಂತ್ರರಿಗೆ ಬರಲ್ಲ. ಉದಾಹರಣೆಗೆ ಪೀಠಾಧಿಪತಿಗಳು ಶ್ರೇಷ್ಠರು. ಯಾಕೆ? ಅವರು ಎಲ್ಲರಕ್ಕಿಂತ ಉನ್ನತವಾದಂತಹ ಒಂದು ಸ್ಥಾನದಲ್ಲಿದ್ದಾರೆ, ಉನ್ನತವಾದ ಉತ್ಕೃಷ್ಟವಾದ ಧರ್ಮಗಳನ್ನು ಆಚರಣೆ ಮಾಡ್ತಾರಾದ ಕಾರಣ ಶ್ರೇಷ್ಠತ್ವ. ಇವರೆಲ್ಲರ ಮೇಲೆ ಅವರಿಗೆ ಪ್ರಭುತ್ವ ಇದೆ, ಮಿಕ್ಕವರೆಲ್ಲರ ಮೇಲೆ. ಆದ ಕಾರಣ ಶ್ರೇಷ್ಠತ್ವಕ್ಕೆ ಕಾರಣ ಯಾವುದು ಅಂದರೆ ಸ್ವಾತಂತ್ರ್ಯ. ಭಗವಂತ ಸರ್ವತಂತ್ರ ಸ್ವತಂತ್ರ, ಅವನಕ್ಕಿಂತ ಇನ್ಯಾರು ಅವನಷ್ಟು ಸ್ವಾತಂತ್ರ್ಯ ಉಳ್ಳವರಿಲ್ಲ. ಅಸಲು ಸ್ವಾತಂತ್ರ್ಯ ಇರುವವರೇ ಇಲ್ಲ ಜಗತ್ತಿನಲ್ಲಿ. ಸ್ವಾತಂತ್ರ್ಯ ಉಳ್ಳವನು ಭಗವಂತ ಒಬ್ಬನೇ, ಅವನು ಬಿಟ್ಟರೆ ಎಲ್ಲರೂ ಅಸ್ವತಂತ್ರರೇ. ನಾನು ಎಷ್ಟೋ ಬಾರಿ ಹೇಳಿದಂತೆ ಆಚಾರ್ಯರು ಹೇಳ್ತಾರೆ, ಸ್ವತಂತ್ರ ಅಸ್ವತಂತ್ರಂಚ ದ್ವಿವಿಧಂ ತತ್ವಮಿಷ್ಯತೆ ಸ್ವತಂತ್ರೋ ಭಗವಾನ್ ವಿಷ್ಣು. ಜಗತ್ತಿನಲ್ಲಿ ಎರಡೇ ತತ್ವಗಳು, ಒಂದು ಸ್ವತಂತ್ರ ತತ್ವ, ಇನ್ನೊಂದು ಅಸ್ವತಂತ್ರ ತತ್ವ. ಸ್ವತಂತ್ರ ತತ್ವದಲ್ಲಿ ಭಗವಂತ ಬಿಟ್ಟರೆ ಇನ್ಯಾರೂ ಇಲ್ಲ. ಆದ ಕಾರಣ ಅವನು ಸ್ವತಂತ್ರನಾಗಿ ಇರೋದರಿಂದಲೇ ಎಲ್ಲರಕ್ಕಿಂತ ಶ್ರೇಷ್ಠನಾಗಿದ್ದಾನೆ. ಆದ ಕಾರಣ ಸ್ವತಂತ್ರವಾಗಿ ಮತ್ತು ಶ್ರೇಷ್ಠನಾಗಿ ಇರೋದರಿಂದ ಭಗವಂತನಿಗೆ ವೃಷಭ ಅಂತ ಹೆಸರು. ಇನ್ನು ವೃಷಂ ಧರ್ಮಂ ಭಾತಿ ಕಥಯತೀತಿ ವೃಷಭ. ಧರ್ಮವನ್ನ ಉಪದೇಶ ಮಾಡ್ತಾನಾದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು. ಇನ್ನು ವಕ್ತ ನ ಅನ್ಯೋ ಧರ್ಮಸ್ಯಾಚ್ಯುತ ತೇ ಭುವಿ, ಭಾಗವತ ಹೇಳ್ತಾ ಇದೆ. ಭೂಮಿಯಲ್ಲಿ ಭಗವಂತ ಬಿಟ್ಟು ಇನ್ಯಾರೂ ಧರ್ಮವನ್ನ ಉಪದೇಶ ಮಾಡುವವರಿಲ್ಲ, ಉಪದೇಶಿಸುವವರಿಲ್ಲ ಅಂತ ಭಾಗವತದಲ್ಲಿ ಉದ್ಧವ ಹೇಳ್ತಾ ಇದ್ದಾನೆ. ಭೂಮಿಯಲ್ಲಿ ಯಾರಾದರೂ ಧರ್ಮವನ್ನು ಉಪದೇಶ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಮುಖ್ಯ ಅಧಿಕಾರಿಗಳು ಯಾರು ಅಂದರೆ ಭಗವಂತ ಬಿಟ್ಟು ಇನ್ನು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ, ವೃಷಸ್ಯ ಧರ್ಮಸ್ಯ ಭಾ ಜ್ಞಾನಂ ಯಸ್ಯ ಸಹ ವೃಷಭ. ಭಾ ಜ್ಞಾನೇ ಅಂತ ಅರ್ಥ. ಭಾ ಅಂದರೆ ಆಹ್ಲಾದ ಅಂತ ಅರ್ಥ. ಅನೇಕ ಅರ್ಥಗಳುಂಟು. ಅವನು ಧರ್ಮವನ್ನು ಉಪದೇಶ ಮಾಡ್ತಾನೆ, ಅವನಷ್ಟು ಧರ್ಮ ಉಪದೇಶ ಯಾರೂ ಮಾಡುವವರಿಲ್ಲ. ಯಾಕೆ ಅಂದರೆ ಧರ್ಮದ ಜ್ಞಾನವುಳ್ಳವನು, ಅವನಿಗಿರುವಷ್ಟು ಧರ್ಮದ ಜ್ಞಾನ ಇನ್ನು ಯಾರ್ಯಾರಿಗೂ ಇಲ್ಲ. ಆದ ಕಾರಣ ಅವನಿಗೆ ಅವನು ವೃಷಭ ಎಂದು ಕರೆಯಲ್ಪಡ್ತಾನೆ. ಅಷ್ಟೇ ಅಲ್ಲ, ಧರ್ಮದ ಜ್ಞಾನವನ್ನು ಅನುಗ್ರಹಿಸುವವನು. ವೃಷಸ್ಯ ಧರ್ಮಸ್ಯ ಭಾ ಜ್ಞಾನಂ ಯಸ್ಮಾತ್ ಸಹ ವೃಷಭ. ಧರ್ಮದ ಜ್ಞಾನವು ಯಾರಿಂದ ಬರುತ್ತೋ ಅವನು ವೃಷಭ. ಇವನು ಧರ್ಮದ ಜ್ಞಾನವನ್ನು ಅನುಗ್ರಹ ಮಾಡ್ತಾನೆ, ಧರ್ಮೋಪದೇಶವನ್ನು ಮಾಡ್ತಾನೆ. ಅಂದರೆ ಭಗವಂತ ಧರ್ಮ ಶಬ್ದ ವಾಚ್ಯನಾಗಿ ಧರ್ಮವನ್ನು ಉಪದೇಶ ಮಾಡ್ತಾನೆ. ಆದ ಕಾರಣ ಅವನಿಗೆ ವೃಷಭ ಅಂತ ಹೆಸರು. ಇಲ್ಲಿ ನಾವು ಭಾಗವತದಲ್ಲಿ ಪರೀಕ್ಷಿತ್ ರಾಜರು ಬೇಟೆಗೆ ಹೊರಡ್ತಾರೆ. ಹೊರಟಾಗ ಎತ್ತಿನ ರೂಪ, ಒಂದು ಎತ್ತು ಭೂದೇವಿ ಮಾತನಾಡ್ಕೊಳ್ತಾ ಇರ್ತಾರೆ. ಆ ಎತ್ತು ಯಾರು ಅಂತ ಹೇಳಿದ್ರೆ ಧರ್ಮ. ಧರ್ಮವೇ ವೃಷಭ ರೂಪದಲ್ಲಿರುತ್ತೆ. ಆವಾಗ ಭೂದೇವಿ ಆ ಎತ್ತಿನ ಜೊತೆಗೆ ಮಾತಾಡ್ಕೊಳ್ತಾ ಇರುತ್ತೆ. ಈ ಕೃಷ್ಣ ಅವತಾರ ಸಮಾಪ್ತಿಯಾಯಿತು, ಈ ಧರ್ಮರಾಜಾದಿಗಳು ಅವರ ಮಹಾಪ್ರಸ್ಥಾನ ಆಗೋಯ್ತು, ಕಲಿ ಪ್ರಭಾವದಿಂದ ಅರಾಚಕ ಶುರುವಾಗಿದೆ. ಆವಾಗೇ ಕಲಿ ಇನ್ನೂ ಏನು ಪ್ರಾರಂಭ, ಅತ್ಯಂತ ದುರಾಚಾರ, ಅನಾಚಾರ, ಭ್ರಷ್ಟಾಚಾರವಾಗೋಗಿದೆ, ತಡಿಲಿಕ್ಕಾಗ್ತಾ ಇಲ್ಲ ಅಂತ ಹೇಳಿ ಭೂದೇವಿ ವೃಷಭ ರೂಪದಲ್ಲಿ ಧರ್ಮ ಎರಡು ಮಾತನಾಡ್ಕೊಳ್ತಾ ಇದ್ದರೆ ಪರೀಕ್ಷಿತ್ ರಾಜನಿಗೆ ಪಶುಗಳ ಭಾಷೆನೂ ಗೊತ್ತಿತ್ತು, ಅದು ಅರ್ಥ ಆಯಿತು. ಆಮೇಲೆ ಕಲಿಯನ್ನು ನಿಗ್ರಹ ಮಾಡ್ತಾನೆ ಪರೀಕ್ಷಿತ್ ರಾಜ. ಇರಲಿ, ಇಲ್ಲಿ ಯಾಕೆ ಹೇಳಲಿಕ್ಕೆ ಬಂತ ಹೇಳಿದ್ರೆ ಧರ್ಮ ವೃಷಭ ರೂಪದಲ್ಲಿದೆ, ಆದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು ಹೇಳ್ತಾ ಈ ರೀತಿಯಾಗಿ ಭಗವಂತ ಧರ್ಮ ಮೂರ್ತಿ, ಧರ್ಮ ಜ್ಞಾನವುಳ್ಳವನು, ಧರ್ಮ ಜ್ಞಾನವನ್ನು ಅನುಗ್ರಹಿಸುವವನು, ಧರ್ಮವನ್ನು ಉಪದೇಶ ಮಾಡುವುದರಲ್ಲಿ ಶ್ರೇಷ್ಠನು ಅಂತ ಹೇಳ್ತಾ ಆದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು. ಇನ್ನು ವೃಷಭಾಧ್ಯಾಯ ಸ್ವಯಂ ಹರಿಹಿ ಅಂತ ಹರಿವಂಶ ಹೇಳುತ್ತೆ. ಆಚಾರ್ಯರು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಪಾರಾಶರ್ಯಶ್ಚ ಕಪಿಲೋ ವೈಕುಂಠೋ ವೃಷಭಸ್ತಥಾ ಏವಮಾದ್ಯಾಹ ಹರೇಹೇ ಸಾಕ್ಷಾತ್ ಪ್ರಾದುರ್ಭಾವಾಹ ಪ್ರಕೀರ್ತಿತಾಃ. ಬೃಹದಾರಣ್ಯಕ ಉಪನಿಷತ್ ಭಾಷ್ಯ ಹೇಳ್ತಾ ಇದೆ. ನಾಭಿರಾಜ ಭಾಗವತದಲ್ಲಿ ಬರುತ್ತೆ. ನಾಭಿರಾಜ ಹಾಗೂ ಮೇರುದೇವಿಯಲ್ಲಿ ಭಗವಂತನು ವೃಷಭನಾಗಿ, ವೃಷಭ ಅಲ್ಲ, ರು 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 ಬರುತ್ತಲ್ಲ, ವೃಷಭನಾಗಿ ಎಂದು ಅವತಾರ ಮಾಡಿ ಭಗವಂತ ಧರ್ಮೋಪದೇಶಗಳನ್ನು ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ವೃಷಭ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ಜಿಜ್ಞಾಸೆ ಇದೆ. ಜಿಜ್ಞಾಸೆ ಮತ್ತು ಈ ಬೃಹತಿ ಸಹಸ್ರದ ಪ್ರಕಾರ ವೃಷಭ ಎಂಬುವಂತಹ ಹೆಸರು ಹೇಗೆ ಬಂತು ಎಂಬುವ ವಿಷಯವನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ, ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.